ಇವತ್ತಿನ ವಿಡಿಯೋದಲ್ಲಿ ಕರಾವಳಿ ಮಲೆನಾಡಿನ ವಿಶೇಷ, ಮಳೆಗಾಲದಲ್ಲಿ ಸುರಿಯುವ ಮಳೆಯಲ್ಲಿ ನೆನಪಾಗುವಂತಹ ಬಹಳ ರುಚಿಯಾದ ಆರೋಗ್ಯಕರವಾದ ಸಾಂಪ್ರದಾಯಿಕ ತಿಂಡಿ ಪತ್ರೊಡೆ ಮಾಡೋದು ಹೇಗೆ ಅಂತ ನೋಡೋಣ. ಹಲೋ ಸ್ನೇಹಿತರೆ, ನಮಸ್ಕಾರ, ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಅಥವಾ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪತ್ರೊಡೆ ಮಾಡೋದಕ್ಕೆ ಆದಷ್ಟು ಎಳೆಯದಾಗಿರೋ ಕೆಸುವಿನ ಎಲೆನ ಕೊಯ್ದು ನೀರಲ್ಲಿ ಚೆನ್ನಾಗಿ ತೊಳೆದು ತೆಗೆದಿಟ್ಕೊಂಡಿದ್ದೀನಿ. ಹಿಂಭಾಗದಲ್ಲಿರೋ ತೊಟ್ಟನ್ನು ಕಟ್ ಮಾಡ್ಕೋಬೇಕು. ಎಲೆ ಸ್ವಲ್ಪ ಬಲ್ತಿದ್ರೆ ತೊಟ್ಟಿನ ಜೊತೆಯಲ್ಲಿರೋ ನಾರನ್ನು ಬಿಡಿಸಿ ಉಪಯೋಗಿಸ್ಬೇಕಾಗತ್ತೆ. ಒಂದೂವರೆ ಕಪ್ಪಷ್ಟು ಅಕ್ಕಿನ ಚೆನ್ನಾಗಿ ತೊಳೆದು ಮೂರು ಗಂಟೆ ಮೊದಲೇ ನೀರಲ್ಲಿ ನೆನೆಸಿಟ್ಟಿದ್ದೆ. ದೋಸೆ ಅಕ್ಕಿ ಅಥವಾ ಊಟದಕ್ಕಿ ಯಾವುದನ್ನಾದರೂ ಉಪಯೋಗಿಸ್ಬೋದು. ಅಕ್ಕಿ ಚೆನ್ನಾಗಿ ನೆಂದಿದೆ. ಮಸಾಲೆ ತಯಾರು ಮಾಡ್ಕೊಳ್ಳೋಣ. ಒಂದು ಸಣ್ಣ ಬಾಣಲೆಗೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕಿ ಸಣ್ಣ ಉರಿಯಲ್ಲೇ ಹುರಿದಿರೋ ಘಮ ಬರೋ ತನಕ, ಬಣ್ಣ ಸ್ವಲ್ಪ ಬದಲಾಗೋ ತನಕ ಹುರಿದುಕೊಳ್ಬೇಕು. ಪತ್ರೊಡೆಯನ್ನು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಕಡಲೆಬೇಳೆಯನ್ನು ಹುರಿದೆ ಹಾಗೆ ಅಕ್ಕಿ ಜೊತೆಯಲ್ಲಿ ನೆನೆಸಿ ಕೂಡ ಮಾಡ್ಬೋದು. ಕಡಲೆಬೇಳೆ ಹುರಿದಿರೋ ಘಮ ಬರ್ತಿದೆ, ಬಣ್ಣ ಬದಲಾಗಿದೆ ನೋಡಿ. ಈಗ ಇದನ್ನು ಬೇರೆ ಒಂದು ಸಣ್ಣ ತಟ್ಟೆಯಲ್ಲಿ ತೆಗೆದಿಟ್ಕೊಳ್ತೀನಿ. ಮತ್ತು ಅದೇ ಪ್ಯಾನ್ಗೆ ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದು ಟೇಬಲ್ ಸ್ಪೂನ್ ಹೆಸರುಬೇಳೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಸಣ್ಣ ಉರಿಯಲ್ಲೇ ಹುರಿದುಕೊಳ್ಬೇಕು. ಉದ್ದಿನಬೇಳೆ ಹೆಸರುಬೇಳೆ ಚೆನ್ನಾಗಿ ಹುರಿದಿದೆ, ಹುರಿದಿರೋ ಘಮ ಬರ್ತಿದೆ, ಬಣ್ಣ ಬದಲಾಗಿದೆ. ಈಗ ಫ್ಲೇಮ್ ಆಫ್ ಮಾಡಿ ಇದನ್ನು ಕಡಲೆಬೇಳೆ ಇರೋ ತಟ್ಟೆಯಲ್ಲಿ ತೆಗೆದಿಟ್ಕೊಳ್ತೀನಿ. ಮತ್ತು ಅದೇ ಪ್ಯಾನ್ಗೆ ಒಂದು ಟೀ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಗಟ್ಟಿ ಇಂಗು, ಇಂಗು ಸ್ವಲ್ಪ ಜಾಸ್ತಿನೇ ಬೇಕು, ಒಂದು ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಒಂದು ಟೀ ಸ್ಪೂನ್ ಸಾಸಿವೆ, ಎರಡು ಟೀ ಸ್ಪೂನ್ ಜೀರಿಗೆ, ಎಂಟರಿಂದ ಹತ್ತು ಕರಿಬೇವಿನ ಎಲೆ, ಖಾರಕ್ಕೆ ಬೇಕಾದಷ್ಟು ಮೆಣಸಿನ್ಕಾಯಿ. ನಾನಿಲ್ಲಿ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಸಣ್ಣ ಉರಿಯಲ್ಲೇ ಹುರಿದುಕೊಳ್ಬೇಕು. ಮಸಾಲೆ ಪದಾರ್ಥಗಳೆಲ್ಲ ಚೆನ್ನಾಗಿ ಹುರಿದಿದೆ. ಕರಿಬೇವು ಸ್ವಲ್ಪ ಗರಿ ಗರಿಯಾಗಿದೆ. ಫ್ಲೇಮ್ ಆಫ್ ಮಾಡ್ತಿದ್ದೀನಿ. ಇದು ತಣ್ಣಗಾದ್ಮೇಲೆ ರುಬ್ಬಿ ಪತ್ರೊಡೆಗೆ ಮಸಾಲೆ ತಯಾರು ಮಾಡ್ಕೊಳ್ಳೋದು. ಆಗಲೇ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆಯನ್ನು ಹುರಿದು ತೆಗೆದಿಟ್ಕೊಂಡಿದ್ವಲ್ಲ, ಅದು ಪೂರ್ತಿಯಾಗಿ ತಣ್ಣಗಾಗಿದೆ. ಪತ್ರೊಡೆಗೆ ಇನ್ನೊಂದು ಮುಖ್ಯವಾದ ಪದಾರ್ಥ ಅಂದರೆ ಹುಣಸೆಹಣ್ಣು. ಕೆಲವೊಂದು ಕೆಸುವಿನೆಲೆ ಅಡುಗೆ ತಿಂದಾಗ ಬಾಯಿ ಸ್ವಲ್ಪ ತುರ್ಕಿ ಅನಿಸುತ್ತೆ. ಇದು ಕೆಸುವಿನೆಲೆಯ ಪತ್ರೊಡೆ ಆಗಿರೋದ್ರಿಂದ ಹುಳಿ ಹುಣಸೆಹಣ್ಣು ಕಡಿಮೆ ಆದರೆ ಪತ್ರೊಡೆ ತಿಂದಾಗ ಬಾಯಿ ಸ್ವಲ್ಪ ತುರ್ಕಿ ಅನಿಸ್ಬೋದು. ಆದ್ದರಿಂದ ಪತ್ರೊಡೆಗೆ ಉಪಯೋಗಿಸೋ ಅಕ್ಕಿ ಪ್ರಮಾಣ ನೋಡಿ ರುಚಿಗೆ ತಕ್ಕಂತೆ ಅದಕ್ಕೆ ಹೊಂದ್ಕೊಳ್ಳುವಷ್ಟು ಹುಣಸೆಹಣ್ಣನ್ನು ಉಪಯೋಗಿಸೋದು ಬಹಳ ಮುಖ್ಯ. ಜೊತೆಗೆ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹುರಿದಿರೋ ಮಸಾಲೆ ಮತ್ತು ಹುರಿದಿರೋ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆಯನ್ನು ಸೇರಿಸಿ ಸ್ವಲ್ಪನೂ ನೀರು ಹಾಕದೆ ಹಾಗೆ ಒಂದು ಸಲ ಪುಡಿ ಮಾಡ್ಕೋಬೇಕು. ತರಿ ತರಿಯಾಗಿ ಪುಡಿಯಾಗಿದೆ. ಈಗ ಇದಕ್ಕೆ ಒಂದು ಕಪ್ ಹಸಿ ತೆಂಗಿನಕಾಯಿ ತುರಿ ಮತ್ತು ಹುಣಸೆಹಣ್ಣನ್ನು ಸೇರಿಸಿ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ನುಣ್ಣಗೆ ರುಬ್ಕೋಬೇಕು. ರುಬ್ಬೋದಕ್ಕೆ ಬೇಕಾದಷ್ಟೇ ನೀರನ್ನು ಹಾಕ್ತಿದ್ದೀನಿ ನೋಡಿ. ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನು ಬೇರೆ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಮಸಾಲೆಗಳೆಲ್ಲ ಅಂಟ್ಕೊಂಡಿರೋದನ್ನೆಲ್ಲ ತೆಗೆದು ಬೇರೆ ಒಂದು ಸಣ್ಣ ಬೌಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ನಂತರ ಹಿಟ್ಟನ್ನು ಕಲಸೋವಾಗ ಬೇಕಿದ್ದರೆ ಉಪಯೋಗಿಸ್ಬೋದು. ಮೂರು ಗಂಟೆ ಮೊದಲೇ ಅಕ್ಕಿನ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಟಿದ್ದೆ. ನೀರನ್ನು ಪೂರ್ತಿಯಾಗಿ ಬಸಿದು ಮಿಕ್ಸಿ ಜಾರಿಗೆ ಹಾಕ್ತಿದ್ದೀನಿ. ಚೂರೇ ಚೂರು ನೀರು ಹಾಕಿ ಆದಷ್ಟು ಗಟ್ಟಿಯಾಗಿ ಸ್ವಲ್ಪ ತರಿತರಿಯಾಗಿ ಹಿಟ್ಟನ್ನು ರುಬ್ಕೋಬೇಕು.
ಅಕ್ಕಿ ಹಿಟ್ಟು ತುಂಬ ನುಣ್ಣಗಾಗಬಾರ್ದು, ಸ್ವಲ್ಪ ತರಿತರಿಯಾಗಿ ರವಾ ಹದದಲ್ಲಿದೆ. ಚೂರೇ ಚೂರು ನೀರು ಹಾಕಿ ಗಟ್ಟಿಯಾಗಿ ಹಿಟ್ಟನ್ನು ರುಬ್ಬಿ ನಂತರ ಇದನ್ನು ಮಸಾಲೆ ತೆಗೆದಿಟ್ಕೊಂಡಿರೋ ಪಾತ್ರೆಗೆ ಹಾಕ್ತಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಸ್ವಲ್ಪ ಬೆಲ್ಲ, ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲದ ಪುಡಿಯನ್ನು ಹಾಕ್ತಿದ್ದೀನಿ. ಬೆಲ್ಲನ ರುಚಿಗೆ ಬೇಕಾದಂತೆ ಸ್ವಲ್ಪ ಜಾಸ್ತಿ ಕಡಿಮೆ ಹಾಕ್ಬೋದು. ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಕರಾವಳಿ ಮಲೆನಾಡಿನ ವಿಶೇಷ ಸಾಂಪ್ರದಾಯಿಕ ತಿಂಡಿ ಪತ್ರೊಡೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು, ಉಪ್ಪು, ಬೆಲ್ಲ, ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ ಅನ್ನಿಸ್ತು. ಚೂರೇ ಚೂರು ನೀರನ್ನು ಹಾಕಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಸರಿಯಾದ ಹದಕ್ಕೆ ಹಿಟ್ಟನ್ನು ಕಲಸಿಟ್ಕೋಬೇಕು. ಹಿಟ್ಟು ತುಂಬ ತೆಳುವಾಗಿಲ್ಲ, ಗಟ್ಟಿಯಾಗಿಲ್ಲ, ಸರಿಯಾದ ಹದದಲ್ಲಿದೆ. ಪತ್ರೊಡೆ ಮಾಡೋದಕ್ಕೆ ಬೇಕಾಗಿರೋ ಹಿಟ್ಟು ತಯಾರಾಯಿತು. ಕೆಸುವಿನೆಲೆನ ಚೆನ್ನಾಗಿ ತೊಳೆದು ತೆಗೆದಿಟ್ಕೊಂಡಿದ್ದೀನಿ. ಬೇಯಿಸೋದಕ್ಕೆ ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿ ಮೇಲೆ ಒಂದು ಸ್ಟ್ಯಾಂಡ್ ಅಥವಾ ಈ ಥರ ಬಟ್ಲನ್ನು ಇಟ್ಟು ನೀರನ್ನು ಬಿಸಿ ಮಾಡ್ಕೋಬೇಕು. ಪತ್ರೊಡೆ ಹಿಟ್ಟು ತೆಳುವಾದರೆ ಕೆಸುವಿನೆಲೆಗೆ ಅಂಟ್ಕೊಳ್ಳೋದಿಲ್ಲ, ಹರಡಿ ಹೋಗುತ್ತೆ. ಸ್ವಲ್ಪ ಹಿಟ್ಟನ್ನು ತಗೊಂಡು ಕೆಸುವಿನೆಲೆ ಹಿಂಭಾಗದ ಮೇಲೆ ತೆಳುವಾಗಿ ಒಂದೇ ಹದವಾಗಿ ಈ ರೀತಿ ಹರಡಿದ್ರಾಯಿತು. ಕೆಸುವಿನೆಲೆ ಕಾಣಿಸ್ಬಾರ್ದು, ಹಾಗೆ ತೆಳುವಾಗಿ ಪೂರ್ತಿಯಾಗಿ ಹಿಟ್ಟನ್ನು ಹರಡಿ ಇಟ್ಕೊಂಡಿದ್ದೀನಿ. ಒಂದು ಕೆಸುವಿನ ಎಲೆಗೆ ಪೂರ್ತಿಯಾಗಿ ಹಿಟ್ಟನ್ನು ಹಚ್ಚಿ ನಂತರ ಮೇಲೆ ಇನ್ನೊಂದು ಎಲೆನಿಟ್ಟು ಅದೇ ರೀತಿ ತೆಳುವಾಗಿ ಹಿಟ್ಟನ್ನು ಹರಡಿ ಇಟ್ಕೋಬೇಕು. ಇದೇ ರೀತಿ ಒಂದು ಎಲೆ ಮೇಲೆ ಇನ್ನೊಂದು ಎಲೆ, ಹೀಗೆ ಎರಡು ಮೂರು ನಾಲ್ಕು ಎಲೆನಿಟ್ಟು ಹಿಟ್ಟನ್ನು ತೆಳುವಾಗಿ ಹಚ್ಚಿ ನಂತರ ಮಡಿಸಿದ್ರಾಯಿತು. ನಾನಿಲ್ಲಿ ಮೂರು ಕೆಸುವಿನ ಎಲೆಯ ಲೇಯರ್ ಮಾಡಿ ಸ್ವಲ್ಪ ಮಡಚಿ ಮೇಲಿಂದ ಹಿಟ್ಟನ್ನು ಹಚ್ಚಿ ಹೀಗೆ ಪೂರ್ತಿಯಾಗಿ ಮಡಚಿ ಇಟ್ಕೊಂಡಿದ್ದೀನಿ. ಇದೇ ರೀತಿ ಉಳಿದಿರೋ ಹಿಟ್ಟನ್ನು ಕೆಸುವಿನ ಎಲೆ ಮೇಲೆ ಹಚ್ಚಿ ಹೀಗೆ ಮಡಿಸಿ ಬೇಯಿಸೋದಕ್ಕೆ ತೆಗೆದಿಟ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿಯಾಗಿದೆ. ಹಚ್ಚಿಟ್ಟಿರೋ ಪತ್ರೊಡೆನ ನಿಧಾನವಾಗಿ ಒಂದೊಂದಾಗಿ ಇಟ್ಟು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಬೇಯಿಸಬೇಕು. ಸುಮಾರು ಇಪ್ಪತ್ತೈದು ನಿಮಿಷ ಬೇಯಿಸಿ ಫ್ಲೇಮ್ ಆಫ್ ಮಾಡಿದ್ದೀನಿ. ಬಿಸಿ ಬಿಸಿ ರುಚಿಯಾದ ಪತ್ರೊಡೆ ತಯಾರಾಯಿತು. ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡಿ ಹಾಗೆ ತಿನ್ನೋದಕ್ಕೂ ಬಹಳ ರುಚಿಯಾಗಿರುತ್ತೆ. ಅಥವಾ ಇದನ್ನು ತೆಂಗಿನೆಣ್ಣೆಯಲ್ಲಿ ಶಲೋ ಫ್ರೈ ಮಾಡ್ಬೋದು, ಅಥವಾ ಸಣ್ಣದಾಗಿ ಕಟ್ ಮಾಡಿ ತೆಂಗಿನೆಣ್ಣೆಯ ಒಗ್ಗರಣೆ ಮಾಡಿ ತಿನ್ಬೋದು. ಹೇಗೆ ತಿಂದ್ರೂ ಬಹಳ ರುಚಿಯಾಗಿರುತ್ತೆ. ನಮಗೆ ಯಾವುದು ಇಷ್ಟ ಆಗುತ್ತೆ ಅಂತ ನೋಡಿ ಹಾಗೆ ಮಾಡ್ಕೋಬೋದು. ಪತ್ರೊಡೆ ತುಂಬ ಹಗೂರವಾಗಿ ಮೃದುವಾಗಿ ಬಹಳ ರುಚಿಯಾಗಿತ್ತು. ಮಳೆಗಾಲಕ್ಕೆ ಸೂಕ್ತವಾದ ಬಹಳ ರುಚಿಯಾದ ಆರೋಗ್ಯಕರ ಸಾಂಪ್ರದಾಯಿಕ ತಿಂಡಿ. ಸ್ನೇಹಿತರೆ, ವಿಡಿಯೋದಲ್ಲಿ ಹೇಳಿರೋ ಅಳತೆ ವಿಧಾನನ ಉಪಯೋಗಿಸಿ ನೀವು ಒಮ್ಮೆ ಮನೆಯಲ್ಲಿ ಮಾಡಿ, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ಪತ್ರೊಡೆಯನ್ನು ಹೀಗೆ ತೆಳುವಾಗಿ ಕಟ್ ಮಾಡಿ ಶೆಲೋ ಫ್ರೈ ಮಾಡಿ ಸರ್ವ್ ಮಾಡ್ತಿದ್ದೀನಿ. ಸ್ನೇಹಿತರೆ, ಇವತ್ತಿನ ರೆಸಿಪಿ ಅಥವಾ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.